Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೀರ್ಘಶಾಂತನೂ ಪ್ರೀತಿಪೂರ್ಣನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಕೀರ್ತನೆಗಳು 56:8. ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ಹಾಕು. ಈ ವಾಕ್ಯದಲ್ಲಿ ನಾವು ಕಣ್ಣೀರಿನ ಬುದ್ದಲಿಗಳ ವಿಷಯವನ್ನು ಕುರಿತು ಧ್ಯಾನಿಸಿಕೊಳ್ಳೋಣ. ಹಳೆಯ ಒಡಂಬಡಿಕೆಯ ಕಾಲದಲ್ಲಿ ಆದಾಮನ ಮತ್ತು ಹವ್ವಳ ಬೀಳುವಿಕೆಯ ದಿನದಿಂದ ಕಣ್ಣೀರೇ ನಮ್ಮ ಬಾಳಿನ ಭಾಗವಾಗಿರುತ್ತದೆ. ಅವರ ಜೀವಮಾನ ಕಾಲವೆಲ್ಲ ಕಣ್ಣೀರೇ ಅವರ ಭಾಗವಾಗಿರುವುದೆಂದು ದೇವರು ಅವರಿಗೆ ಸೂಚಿಸಿದರು. ಪರ್ಷಿಯಾ ಮತ್ತು ಐಗುಪ್ತ ದೇಶಗಳಲ್ಲಿ ಸುಗಂಧ ದ್ರವ್ಯಗಳ ಪೆಟ್ಟಿಗೆಗಳಲ್ಲಿ ಕಣ್ಣೀರನ್ನು ತುಂಬಿಸಿ ಶವದೊಡನೆ ಹೂಣಿಡುವುದು ವಾಡಿಕೆಯಾಗಿತ್ತು. ಒಂದು ವೇಳೆ ಆ ವ್ಯಕ್ತಿಯು ಬಹಳ ದುಃಖ ಮತ್ತು ವೇದನೆಗಳನ್ನು ಅನುಭವಿಸಿರುವುದರಿಂದ ದೇವರ ದಯೆಗೆ ಪಾತ್ರನು ಎಂಬುದನ್ನು ಸೂಚಿಸುವುದಕ್ಕಾಗಿರಬಹುದು. 56ನೆಯ ಕೀರ್ತನೆಯಲ್ಲಿ ದಾವೀದನು ತನ್ನ ಭಯ ಮತ್ತು ತಪ್ಪಿನ ನಿಮಿತ್ತವಾಗಿ ಫಿಲಿಷ್ಟಿಯರ ಕೈಗೆ ವಶವಾದಾಗ ಕರ್ತನ ಕೈಗೆ ತನ್ನನ್ನು ಒಪ್ಪಿಸಿಕೊಡುತ್ತಾನೆ. ದೇವರಿಂದಲೂ ಆತನ ವಾಗ್ದಾನಗಳಿಂದಲೂ ಶಕ್ತಿಯಿಂದಲೂ ಅನುಗ್ರಹದಿಂದಲೂ ತನ್ನನ್ನು ಧೈರ್ಯಪಡಿಸಿಕೊಳ್ಳುತ್ತಾನೆ. ತನ್ನ ಸಂಕಟ ಮತ್ತು ಭಯದ ದಿನದಲ್ಲಿ ತನ್ನ ದೇವರಿಂದ ಸಂತೈಸಲ್ಪಡುತ್ತಾನೆ. ದಾವೀದನಿಗೆ ಇನ್ನೂ 30 ವರ್ಷ ಸಹ ಆಗದಿದ್ದರೂ ಸಹ ತನ್ನ ತಂದೆಯ ಮನೆಯಿಂದ ಅರಮನೆಗೂ, ಅಲ್ಲಿಂದ ಪಾಳೆಯಕ್ಕೂ ಮತ್ತು ಹಕ್ಕಿಯ ಹಾಗೆ ಬೆಟ್ಟಗಳ ಮೇಲೆ ಬೇಟೆಯಾಡಲ್ಪಡುತ್ತಾ ಬಂದನು. ಆದರೆ ದಾವೀದನ ರಾತ್ರಿ ಹಗಲಿನ ಪ್ರತಿಯೊಂದು ಚಲನವಲನ ಮತ್ತು ಬಳಲಿದ ಹೆಜ್ಜೆಗಳನ್ನು ದೇವರು ಎಣಿಸುತ್ತಿದ್ದರು. ಇದರಿಂದ ದಾವೀದನು ಕರ್ತನಿಂದ ಸಂತೈಸಲ್ಪಟ್ಟನು. ದಾವೀದನು ಹೀಗೆ ಅಲೆಯುತ್ತಿರುವಾಗ ಅನೇಕ ಸಂದರ್ಭಗಳಲ್ಲಿ ಅತ್ತು ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ಹಾಕು ಎಂಬುದಾಗಿ ಹೇಳುತ್ತಾರೆ. ಅದರ ವಿಷಯ ನಿನ್ನ ಪುಸ್ತಕದಲ್ಲಿ ಬರೆದಿದೆಯಲ್ಲ ಎಂದು ಹೇಳುತ್ತಾರೆ. ತನ್ನ ಮಕ್ಕಳ ಕಣ್ಣೀರಿಗೂ ಮತ್ತು ವೇದನೆಗಳಿಗೂ ದೇವರ ಬಳಿ ಒಂದು ಬುದ್ದಲಿ ಮತ್ತು ಪುಸ್ತಕವಿರುತ್ತದೆ. ಆತನು ಅವರನ್ನು ಪ್ರೀತಿಯಿಂದಲೂ ನಮ್ರತೆಯಿಂದಲೂ ಗಮನಿಸುತ್ತಾರೆ. ಅವರ ವೇದನೆಗಳಲ್ಲಿ ಆತನು ವೇದನೆಗೊಂಡು ವಿಪತ್ತಿನಲ್ಲಿರುವ ಅವರನ್ನು ತಿಳಿದವರಾಗಿರುತ್ತಾರೆ. ದೇವರು ತನ್ನ ಜನರ ದುಃಖಗಳನ್ನು ಮರೆಯುವುದಿಲ್ಲ. ವೇದನೆಗಳಿಗೆ ಒಳಗಾಗಿರುವ ತನ್ನ ಜನರನ್ನು ತಕ್ಕ ಸಮಯದಲ್ಲಿ ಸಂತೈಸುತ್ತಾರೆ. ಕಣ್ಣೀರಿನಿಂದ ಬಿತ್ತಿರುವುದನ್ನು ಹರ್ಷದಿಂದ ಕೊಯ್ಯುವಂತೆ ಮಾಡುತ್ತಾರೆ. ಕಣ್ಣೀರಿಗಾಗಿ ಬಿತ್ತಲ್ಪಟ್ಟದ್ದು ಮುತ್ತಾಗಿ ಬೆಳೆಯುತ್ತದೆ.
ಯೇಸುವು ಸೀಮೋನನ ಮನೆಯಲ್ಲಿದ್ದಾಗ ಮರಿಯಳು ತನ್ನ ಹೃದಯದ ಕಣ್ಣೀರಿನ ಬುದ್ದಲಿಯನ್ನು ಒಡೆದು ಯೇಸುವಿನ ಪಾದಗಳನ್ನು ತೊಳೆದಿರಬಹುದು. ಸಾಂಪ್ರದಾಯಿಕವಾಗಿ ಕಣ್ಣೀರಿನ ಬುದ್ದಲಿಗಳು ಮತ್ತು ಸುಗಂಧ ದ್ರವ್ಯಗಳ ಪೆಟ್ಟಿಗೆಯು ಶವಗಳ ಮೇಲೆ ಹಚ್ಚಲು ಇಡಲ್ಪಟ್ಟಿರುತ್ತವೆ. ಆದರೆ ಮರಿಯಳು ಇದನ್ನು ತನಗೋ ತನ್ನ ಹೂಣಿಡುವಿಕೆಗೋ ಇಟ್ಟುಕೊಳ್ಳಲಿಲ್ಲ. ಇವೆರಡನ್ನು ಯೇಸುವಿಗೂ ಆತನ ಹೂಣಿಡುವಿಕೆಗೂ ಒಯ್ಯುತ್ತಾಳೆ. ಇದನ್ನೇ ಸುವಾರ್ತೆಯು ಹೇಳುತ್ತದೆ. ತನ್ನನ್ನೇ ಪ್ರೀತಿಸುವ ಪ್ರೀತಿಯನ್ನು ತೊರೆದು ಏನೇ ಬಂದರೂ ಹೆಚ್ಚಾದ ಭಕ್ತಿಯಿಂದ ಯೇಸುವಿನ ಪಾದದ ಬಳಿ ತನ್ನ ಹೃದಯವನ್ನು ಹೊಯ್ಯುವುದಾಗಿರುತ್ತದೆ. ಈ ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದೋ ಅಲ್ಲಲ್ಲಿ ಆಕೆ ಮಾಡಿದ್ದನ್ನು ಸಹ ಈಕೆಯ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಯೇಸುವು ಇದನ್ನು ಕುರಿತಾಗಿಯೇ ಹೇಳಿದರು.